ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಾಗ ಬಂದಿದ್ದೆ halathi ಅನ್ನೋ ಒಂದು ಗ್ರಾಮದ ಹೆಸರು. ಏನಕ್ಕೆ ಅಂತ ಮುಂದೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂದಾಗೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೊರಟ್ವಿ. ಏನಕ್ಕೆ ಅಂದರೆ halathi ಗ್ರಾಮದಲ್ಲಿರುವ halathi Malleshwara ಸ್ವಾಮಿ ಟೆಂಪಲ್ಗೆ. ಏನಕ್ಕೆ ಅಂತಂದರೆ ಅಲ್ಲಿಯ ಒಂದಷ್ಟು ವೀಡಿಯೋಗಳು ಹಾಗೂ ಅಲ್ಲಿನ ಜಾಗದ ಬಗ್ಗೆ ಕೇಳಿದಾಗ ನೋಡಲೇಬೇಕು ಅನಿಸಿ ಹೊರಟಿದ್ದು halathi Malleshwara ಸ್ವಾಮಿ ಟೆಂಪಲ್ಗೆ. ನಾವೇನೋ ಜೋಶಲ್ಲಿ ಬೇಗ ಹೋದ್ವಿ, ಆದರೆ ದೇವಸ್ಥಾನ ಬೀಗ ಹಾಕಿತ್ತು. ಅವಾಗ ಶುರು ಆಯಿತು ನೋಡಿ ನಮ್ಮಲ್ಲೇ ಮಾತಿನ ಚಕಮಕಿ. ಒಬ್ಬ ಇನ್ನೂ ಬೇಗ ಹೋಗೋದ ಅಂತ ಹೇಳಿದೆ ಅಂತಾನೆ, ಇನ್ನೊಬ್ಬ ಪೂಜೆ ಮಾಡಿ ಬೀಗ ಹಾಕಿ ಹೋಗಿದ್ದಾರೆ ಅಂತಾನೆ. ಒಂದು ಕಡೆ ಬೇಜಾರು, ಅಷ್ಟು ದೂರದಿಂದ ಬಂದು ದೇವ್ರ ದರ್ಶನ ಇಲ್ದಂಗೆ ಆಯ್ತಲ್ಲ ಅಂತ. ಹಾಗೆ ಯೋಚನೆ ಮಾಡ್ತಾ ಕೂತಿದ್ದಾಗ ನಮಗೆ ಒಬ್ಬರು ದೇವಸ್ಥಾನದ ಪೂಜಾರಿ ಕಲ್ಯಾಣಿಯಿಂದ ನೀರು ತರ್ತಿದ್ದು ಕಂಡಾಗ ಸಂತೋಷ ಆಯಿತು, ಒಂದು ಕಡೆ ಖುಷಿನೂ ಆಯಿತು. ಎರಡೂ ಒಂದೇ ಅಲ್ವಾ. ಇನ್ನೊಂದು ಏನಂತಂದರೆ ಇಲ್ಲಿಗೆ ಹೋಗಬೇಕು ಅಂತ ಇರೋರು ಶುದ್ಧ ಮಡಿಯಿಂದ ಹೋಗಿ, ಯಾಕಂದರೆ ಅಲ್ಲಿನ ಜೇನುಹುಳುಗಳು ದೇವಸ್ಥಾನನ ಕಾಯ್ತಿರುತ್ತಂತೆ. ಪೂಜಾರಿ ಏನೋ ಬಂದು ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ರು. ಮಾಡ್ತಾ ಮಾಡ್ತಾ ಅಲ್ಲಿನ ಇತಿಹಾಸದವ್ರಿಗೆ ತಿಳಿದಷ್ಟು ಹೇಳಿದ್ರು. ಅದನ್ನು ಕೇಳಿದ್ ನಾವು ನಿಜವಾಗ್ಲೂ ಈ ರೀತಿ ಇತ್ತಾ ಅನ್ನೋ ಯೋಚನೆಗೆ ಬಿದ್ವಿ ಖಂಡಿತ. ಏನಪ್ಪ ಇದು ಇತಿಹಾಸ ಅಂತೀರಾ? ಹೌದು, ಪರಶುರಾಮ ತನ್ನ ತಾಯಿಯ ಶಿರಚ್ಛೇದನ ಮಾಡಿ ಪಾಪ ವಿಮುಕ್ತಿಗೆ ಉದ್ಭವಲಿಂಗವನ್ನು ದರ್ಶನ ಮಾಡಿದರೆ ಆ ಪಾಪ ವಿಮೋಚನೆ ಆಗುತ್ತೆ ಅಂತ ಕಾಡು ಮೇಡಲ್ಲಿರುವಾಗ ಇಲ್ಲಿ ತಂಗಿರ್ತಾನಂತೆ. ಆವಾಗ ಅವನ ಕಣ್ಣಿಗೆ ಒಂದು ವಿಚಿತ್ರ ನಡೆಯುತ್ತಂತೆ. ಒಂದು ಜೇನುಹುಳು ನೀರಿನಲ್ಲಿ ಮುಳುಗಿ ಬಂಡೆಯನ್ನು ಸಂಧಿಯಿಂದ ಒಳಗಡೆ ಹೋಗೋದನ್ನು ನೋಡ್ತಾನೆ. ಅದನ್ನು ಸಾಮಾನ್ಯ ಎಂದು ತಿಳಿದ ಅವನು ಮಾರನೇ ದಿನ ಕೂಡ ಹಾಗೆ ಅನುಭವ ಆಗುತ್ತೆ ಅಂತ ಕೊಡ್ಲಿಯಿಂದ ಬಂಡೆಯನ್ನು ಕಡಿತಾ ಹೋಗ್ತಾನೆ. ಶಿವಲಿಂಗ ಇದ್ದ ಕಲ್ಲಿಗೆ ಹೊಡೆದಾಗ ಕಲ್ಲಿಂದ ಹಾಲು ಬರ್ತಿತ್ತಂತೆ. ಅಂದಿನಿಂದ ಆ ಗ್ರಾಮಕ್ಕೆ halathi ಅನ್ನೋ ಹೆಸರು ಇದೆ. ಹಾಗೆ ಇಲ್ಲಿ ಎರಡು ಸುರಂಗಗಳು ಇದೆ, ಒಂದು ಮೇಲ್ಕೋಟೆಗೆ ಮತ್ತೊಂದು ಸರ್ಪ ಸುರಂಗ ಅಂತೆ. ಇನ್ನು ಈ ದೇವಸ್ಥಾನದ ಎಂಟ್ರಿ ಹೆಂಗಿದೆ ಅಂದರೆ ಸ್ಟಾರ್ಟಿಂಗಲ್ಲಿ ನಡ್ಕೊಂಡು ಹೋಗ್ತೀವಿ, ಆಮೇಲೆ ಕೂತ್ಕೊಂಡು, ಆಮೇಲೆ ತೀರಾ ಬಗ್ಗಿ ಕೂತ್ಕೊಂಡು ಹೋಗ್ಬೇಕು. ಈಗ ನೋಡ್ತಿದ್ರಲ್ಲ ಹಾಗೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಅಭಿಷೇಕ ಮಾಡ್ತಿದ್ರಲ್ಲ, ಅದೇ ನಿಜವಾದ ಶಿವಲಿಂಗ. ಇನ್ನು ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಸರ್ಕಾರದ ಅನುದಾನ ಇಲ್ಲ, ಎಲ್ಲ ಗ್ರಾಮಸ್ಥರೇ ನೋಡ್ಕೊಳ್ತಾ ಇದ್ದಾರೆ ಅಂತ ಪೂಜಾರಿ ಹೇಳಿದ್ರು. ಹಾಗೆಯೇ ಇನ್ನು ಇಲ್ಲಿಗೆ ಪಾಂಡವರು ಸಹ ಇದ್ರಂತೆ ಈ ಜಾಗದಲ್ಲಿ, ವನವಾಸದ ಸಮಯದಲ್ಲಿ ಬಂದು ಇದ್ದರು ಅಂತ ಹೇಳಿದ್ರು. ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಆದರೆ.
ಇನ್ನು ಯಾರೆಲ್ಲ ಈ ದೇವಸ್ಥಾನ ನೋಡಬೇಕು ಅಂತ ಇದ್ದೀರಾ, ದಯವಿಟ್ಟು ಹೋಗಿ ನೋಡಿ. ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ ಅಂತ ಹೇಳಬಲ್ಲೆ. ಹಾಗೆಯೇ ಒಂದು ದಿವಸದಲ್ಲಿ ಹೋಗುವಂಥ ಜಾಗ, ಯಾರೂ ಮಿಸ್ ಮಾಡ್ಕೋಬೇಡಿ.